ಲೈಫ್ ಲೀಡ್ ಮಾಡ್ತಾಯಿದ್ದೀವಿ ಅಂದರೆ ಒಂದು ಹೊತ್ತು ಊಟ ಇಲ್ಲ ಅಂದರೂ ಆರಾಮಾಗಿ ಹೆಂಗೋ ಇದ್ಬಿಡ್ಬೋದು. ಯಾರಾದರೂ ಏನಾದರೂ ರೆಸ್ಪೆಕ್ಟ್ ಸರಿಯಾಗಿ ಕೊಡ್ತಾಯಿಲ್ಲ ಅಂದರೆ ಅವತ್ತು ಮತ್ತು ನೆಕ್ಸ್ಟ್ ಫ್ಯೂ ಡೇಸ್ ತುಂಬ ಡಿಸ್ಟರ್ಬ್ ಆಗಿ ಹೋಗ್ತೀವಿ, ಒಂಥರ ಬೇಜಾರಾಗ್ತಾ ಇರುತ್ತೆ. ಬಟ್ ಒಂದು ವಿಷಯ ಹೇಳಿ ಗೊತ್ತಾ, ಎಷ್ಟೊಂದು ಜನ ನಾವು ಹೇಗಿದ್ರೂ ರೆಸ್ಪೆಕ್ಟ್ ಕೊಡಲ್ಲ, ಅದು ಅವ್ರ ಆ್ಯಟಿಟ್ಯೂಡು, ಏನೂ ಮಾಡೋಕ್ಕಾಗಲ್ಲ. ಬಟ್ ಎಷ್ಟೊಂದು ಸಾರಿ ಕೆಲವು ಸಾರಿ ಏನಾಗುತ್ತೆ ಅಂದರೆ ನಾವು ಹೇಗೆ ನಡ್ಕೋತೀವಿ, ಯಾವ ರೀತಿ ಮಾತಾಡ್ತೀವಿ, ಇದೆಲ್ಲ ಡಿಪೆಂಡ್ ಆಗುತ್ತೆ ನಮಗೆ ಅವರು ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೆ ಅಂತ. ಅಂದರೆ ನಾವು ಆ ರೀತಿ ನಡ್ಕೋಬೇಕು ಕರೆಕ್ಟಾಗಿ. ಸೊ ಇವತ್ತಿನ ವ್ಲಾಗಲ್ಲಿ ಅದ್ರ ಬಗ್ಗೆ ಮಾತಾಡೋಣ. ಜೊತೆಗೆ ಒಂದು ಹೆಲ್ದಿ ಲೈಫ್ ಸ್ಟೈಲ್ ರೆಸಿಪೀಸನ್ನು ಹೇಳ್ಕೊಡ್ತಾ ಇದ್ದೀನಿ. ತುಂಬ ಈಸಿ. ಯಾವಾಗ್ಲೂ ಬರೀ ಚಪಾತಿ ಮಾಡ್ತಾ ಇರ್ತೀವಲ್ವ, ಆ್ಯಕ್ಚುಲಿ ಎಷ್ಟೊಂದು ಆರ್ಟಿಕಲಲ್ಲಿ ಚಪಾತಿ ತಿನ್ನಲೇಬಾರ್ದು ಅಂತ ಹೇಳ್ತಾರೆ. ಬಟ್ ಹಾಗಂತ ನಾವು ಕಂಪ್ಲೀಟಾಗಿ ಎಲಿಮಿನೇಟು ಮಾಡೋಕ್ಕಾಗಲ್ಲ ಚಪಾತಿನ. ಅದಕ್ಕೆ ಯಾವಾಗಲೂ ಚಪಾತಿ ಮಾಡಿದ್ರೂ ಏನು ಮಾಡಿ ಅಂದರೆ, ಇಲ್ಲಾಂದರೆ ಪಾಲಕ್ ತೊಗೊಳ್ಳಿ. ಇದು ನೀವು ನಂಬಲ್ಲ, ಮೂರು ಕಟ್ಟು ಪಾಲಕ್ಕು ಬೇಯಿಸ್ಬಿಟ್ಟಿದ್ದೆ, ಚೆನ್ನಾಗಿ ಬಿಡಿಸಿ ಒಂದು ನಾಲ್ಕೈದು ಸತಿ ತೊಳೆದು ಆಮೇಲೆ ಒಂದು ಐದು ನಿಮಿಷ ಚೆನ್ನಾಗಿ ಬೇಯಿಸಿದ್ದೀನಿ ನಾನು. ಏನೂ ಬ್ಲಾಂಚಿಂಗ್ ಅಲ್ಲ, ಬಿಸಿನೀರಲ್ಲಿ ಹಾಕಿಟ್ಟಿಲ್ಲ, ಬೇಯಿಸಿದ್ದೀನಿ ಒಂದು ಐದು ನಿಮಿಷ ಅಷ್ಟೇ, ಜಾಸ್ತಿ ಇಲ್ಲ. ಆಮೇಲೆ ನೀರನ್ನು ಸೋಸ್ ಸೋದಿಸ್ಕೊಂಡು ಆ ನೀರನ್ನ ನಾನು ಕುಡಿದೆ ಮತ್ತು ನನ್ನ ಮಕ್ಕಳು ಕುಡ್ಕೊಂಡ್ರು. ಆಮೇಲೆ ಅದನ್ನು ಪೇಸ್ಟ್ ಮಾಡಿಕೊಂಡೆ. ತುಂಬ ತಣ್ಣಗಾಗಬೇಕಪ್ಪ. ನೀವು ಬೆಸ್ಟ್ ಏನು ಗೊತ್ತಾ, ಬೆಳಗ್ಗೆ ತಿಂಡಿ ಮಾಡ್ತೀರಾ ಅಂದರೆ ರಾತ್ರಿಯೇ ಪಾಲಕ್ ಬೇಯಿಸಿ ಇಟ್ಟರೆ ಏನೂ ತೊಂದರೆ ಇಲ್ಲ, ಫುಲ್ ತಣ್ಣಗಾಗಿರುತ್ತೆ, ಆರಾಮಾಗಿ ಮಿಕ್ಸಿ ಮಾಡ್ಕೋಬೋದು. ಇಲ್ಲ ಅಂದರೆ ಒಂದು ಮುಕ್ಕಾಲು ಗಂಟೆ ತಣ್ಣಗಾಗೋಕ್ಕೆ ಬೇಕು ಸೊಪ್ಪು. ದೊಡ್ಡ ಪ್ಲೇಟಲ್ಲಿ ಹಾಕಿ ಫ್ಯಾನ್ ಕೆಳಗಡೆ ಇಟ್ಟರೆ ಬೇಗ ಆಗೋಗುತ್ತೆ, ಇಲ್ಲಾಂದರೆ ಟೈಮ್ ಹಿಡಿಯುತ್ತೆ. ನಿಮಗೆ ಬೆಳಗ್ಗೆ ಹೊತ್ತು ಅರ್ಜೆಂಟ್ ಇದೆ ಅಂದರೆ ಆ ರೀತಿ ನೀವು ಮಾಡ್ಕೋಬೋದು. ನೆಕ್ಸ್ಟು ಪಾಲಕ್ ಪ ಇದು ಪನ್ನೀರ್ ಬಟರ್ ಮಸಾಲ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನಾನು ಕೆಲವು ಟ್ರಿಕ್ಸ್ನ ಹೇಳ್ಕೊಡ್ತೀನಿ, ಇದನ್ನು ಫಾಲೋ ಮಾಡಿ ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಇದು ಜಸ್ಟ್ ನಾನೊಂದು ಫಿಫ್ಟೀನ್ ಮಿನಿಟ್ಸಲ್ಲಿ ಮಾಡಿದೆ. ಆ್ಯಕ್ಚುಲಿ ಬೆಳಗ್ಗೆ ಬೇಗ ಹೋಗ್ತಾರೆ ಹಸ್ಬೆಂಡು, ನಮಗೆ ವೆಕೇಷನ್ ಆಗಿರೋದ್ರಿಂದ ನಮಗೆ ಬೇಗ ಎದ್ದು ಮಾಡೋಕ್ಕೆ ಕಷ್ಟ ಆಗುತ್ತೆ. ಅದಕ್ಕೇ ಅಂದರೆ ಒಂದು ಕಾಲು ಗಂಟೆ ಟೈಮ್ ವಾಕಿಂಗೇ ಹೊರ್ಟೋಗ್ತೀನಿ, ಸ್ವಲ್ಪ ಮೀ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಆ ಥರ ಹೋಗಿ ಹೋಗ್ಬಿಡ್ತೀನಲ್ವ. ಅದಕ್ಕೆ ರಾತ್ರಿನೇ ಬೇಯಿಸಿ ಇಟ್ಟಿದ್ದೆ, ಏನೂ ಆಗಿರಲಿಲ್ಲ ಫ್ರೆಂಡ್ಸ್, ಟ್ರಸ್ಟ್ ಮೀ, ಏನೂ ಆಗಲ್ಲ. ನಾನು ಎಲ್ಲೋ ಒಂದು ಡೌಟಲ್ಲೇ ಮಾಡಿದೆ ಚಪಾತಿನ, ಏನಾದರೂ ಕೆಟ್ಟೋಗುತ್ತಾ, ಲಟ್ಸೋಕ್ಕೆ ಕಷ್ಟ ಆಗುತ್ತಾ ಅಂತಲೇ ಅಂದ್ಕೊಂಡು ಮಾಡಿದೆ. ಬಟ್ ಬೇರೆ ಚಪಾತಿಗಿಂತನೂ ಆರಾಮಾಗಿ ಲಟ್ಟಿಸ್ಬೋದು. ಅಷ್ಟು ಒಂದು ಪರ್ಸೆಂಟು ನೀವು ಅದರಲ್ಲಿ ಪಾಲಕ್ ಹಾಕಿದ್ದೀರಾ ಅಂತ ಏನೂ ಅನಿಸಲ್ಲ. ಕಲಿಸ್ಬೇಕಾದ್ರೆ ಮಾಮೂಲಿ ಹಿಟ್ಟು ಥರನೇ ಕಲಸಿ, ಸ್ವಲ್ಪ ಉಪ್ಪು, ಎಣ್ಣೆ ಎಣ್ಣೆ ಜಾಸ್ತಿ ಹಾಕೋಕೆ ಹೋಗಬೇಡಿ, ಲಾಸ್ಟಲ್ಲಿ ಹಾಕಿ. ಆ ಪೇಸ್ಟ್ಗೆ ಜಾ ನೀರೇ ಹಾಕ್ಕೋಬೇಡಿ, ಯಾಕೆಂದರೆ ಸೊಪ್ಪೆನೇ ತುಂಬ ಬೆಂದಿರುತ್ತೆ ಅಲ್ವಾ ಫ್ರೆಂಡ್ಸ್, ಸಾಕು ಅಷ್ಟೇ. ಆಮೇಲೆ ಪೇಸ್ಟ್ ಮಾಡ್ಕೊಂಡು ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಸಾಫ್ಟು ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ಬೆಳಗ್ಗೆ ಹೊತ್ತೇ ಮಾಡ್ಕೋಬೋದು ಆರಾಮಾಗಿ. ಅದೇನೋ ರಾತ್ರಿನೇ ಹಿಟ್ಟು ಕಲಿಸ್ಬೇಕು ಅಂತ ಏನಿಲ್ಲ, ಬೆಳಗ್ಗೆ ಹೊತ್ತು ಪೇಸ್ಟ್ನ ಹಾಕಿ ಕಲಸಿ ಒನ್ ಅವರ್ ರೆಸ್ಟ್ ಮಾಡಿದ್ರೆ ಬೆಸ್ಟು. ಅದು ಕಲಸಿ ಹಿಟ್ಟಾದಮೇಲೆ ಈಗ ಗೋಡಂಬಿ ತೊಗೊಂಡಿದ್ದೀನಿ, ಮತ್ತು ಎರಡು ಈರುಳ್ಳಿ, ಮತ್ತು ಮೂರು ಜಾಮ್ ಟೊಮ್ಯಾಟೊ, ಹುಳಿ ಟೊಮೆಟೊ ಹಾಕ್ಕೊಂಬಿಡಿ, ಚೆನ್ನಾಗಿರಲ್ಲ. ಮತ್ತು ಇದು ಸೋಂಪು ತೊಗೊಂಡಿದ್ದೀನಿ. ನಾನು ಗರಂ ಮಸಾಲೆ ಯೂಸ್ ಮಾಡೋದ್ರಿಂದ ಚಕ್ಕೆ ಲವಂಗ ಯೂಸ್ ಮಾಡ್ತಾಯಿಲ್ಲ. ಕಸೂರಿ ಮೇಥಿ ಹಾಕಿದ್ದೀನಿ. ಇದನ್ನೆಲ್ಲ ಒಂದೇ ಶಾರ್ಟಲ್ಲಿ ಹಾಕಿಯಪ್ಪ, ಒಂದೊಂದೇ ಹಾಕ್ಕೋಬೇಕು ಅಂತ ಏನಿಲ್ಲ. ಅದೇನಿಲ್ಲ, ಚೆನ್ನಾಗಿ ಫ್ರೈ ಆಗಬೇಕು. ಆಮೇಲೆ ಕೆಳಗಡೆ ನಾನೊಂದು ಟಿಪ್ ಹೇಳ್ತೀನಿ ನೋಡಿ, ಸ್ವಲ್ಪ ಸುಟ್ಟೋಗಿರೋ ಥರ ಆಗಬೇಕು, ಜಾಸ್ತಿ ಎಲ್ಲ ಸುಟ್ಟು ಸುಟ್ಟಿಸ್ಬಾರ್ದು. ಚಾರ್ಡ್ ಎಫೆಕ್ಟ್ ಅಂತ ಹೇಳ್ತೀವಿ, ಅಂದರೆ ಬರ್ಂಟ್ ಚಾರ್ಕೋಲ್ ಎಫೆಕ್ಟ್. ಇದ್ಲು ಇದ್ಲು ಇಡ್ತಾರೆ, ಅದು ಒಳ್ಳೆ ನಿಮಗೆ ಆ ಕಡಾಯಿ, ತಂದೂರಿ ಕಡಾಯಿ ಅದೆಲ್ಲ ಹೆಂಗಿರುತ್ತಲ್ವ, ಸ್ವಲ್ಪ ಚಾರ್ಡ್ ಸುಟ್ಟೋಗಿರೋ ಸ್ಮೆಲ್ ಬರಬೇಕು, ತುಂಬ ಚೆನ್ನಾಗಿರುತ್ತೆ ಅದು ಆ್ಯಕ್ಚುಲಿ. ಸೊ ತಳ ಸ್ವಲ್ಪ ಲೈಟಾಗಿ ತಳ ಇಡಿಸ್ಬೇಕು. ಅದು ನೋಡಿ, ನಾನು ಅದೇ ಪಾತ್ರೆಯಲ್ಲೇ ಮತ್ತೆ ನಾನು ಕ ರೆಸಿಪಿನೂ ಮಾಡ್ತಾಯಿದ್ದೀನಿ, ತೊಳಿಲಿಲ್ಲ, ಯಾಕೆಂದರೆ ಅದು ಫ್ಲೇವರ್ ಬರಬೇಕು ರೆಸ್ಟೋರೆಂಟ್ ಸ್ಟೈಲು ಅಂದರೆ ಈ ಥರ ಮಾಡಬೇಕು. ಅದಿಷ್ಟೂ ಫ್ರೈ ಮಾಡ್ಕೊಳ್ಳಿ, ತಣ್ಣಗೆ ಮಾಡ್ಕೊಳ್ಳಿ, ಆಮೇಲೆ ಪೇಸ್ಟ್ ಮಾಡ್ಕೊಳ್ಳಿ. ಏನದು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಮತ್ತು ಟೊಮ್ಯಾಟೊ, ಗೋಡಂಬಿ, ಕಸೂರಿ ಮೇಥಿ, ಇದಿಷ್ಟು ಕ ಆಯಿತಾ. ಸೋಂಪು ಸೋಂಪು ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಚಕ್ಕೆ ಲವಂಗ ಹಾಕ್ಕೋಬೋದು, ನಾನು ಗರಂ ಮಸಾಲ, ಧನಿಯಾ ಪುಡಿ ಎಲ್ಲ ಆಮೇಲೆ ಹಾಕ್ತೀನಿ. ಅದಕ್ಕೆ ಚಕ್ಕೆ ಲವಂಗನೂ ಹಾಕಿ ಗರಂ ಮಸಾಲನೂ ಹಾಕಿ ತುಂಬ ಮಸಾಲೆ ಮಸಾಲೆ ಹಾಕ್ಬಿಡುತ್ತೆ. ಈ ಸಮ್ಮರ್ಗೆ ತಿನ್ನಬೇಕು ಅಂತ ಅನಿಸಲ್ಲ. ನೆಕ್ಸ್ಟು ತುಪ್ಪ ಹಾಕಿದೆ, ಬೆಣ್ಣೆ ಹಾಕಿದೆ, ಮತ್ತು ಎಣ್ಣೆ ಮೂರೂ ಒಂದೊಂದು ಅರ್ಧ ಅರ್ಧ ಟೀ ಸ್ಪೂನಷ್ಟು ಹಾಕಿದ್ದೀನಿ. ತುಂಬ ಸೀದಿಸ್ಬೇಡಿ, ಬೆಣ್ಣೆ ಸುಟ್ಟೋಗಿರೋ ಸ್ಮೆಲ್ ಬಂದರೆ ಇಡೀ ರೆಸಿಪಿ ಹಾಳಾಗೋಗುತ್ತೆ, ಆಯಿತಾ. ಸ್ವಲ್ಪ ಸ್ವಲ್ಪ ಮೀಡಿಯಮ್ ಲೋ ಫ್ಲೇಮಲ್ಲೇ ಇಟ್ಬಿಟ್ಟು ಅದನ್ನೆಲ್ಲ ಹಾಕಿ, ಆಮೇಲೆ ರುಬ್ಕೊಂಡಿರೋದು ಹಾಕಿ, ನೀರು ಹಾಕಿ, ಆಮೇಲೆ ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಸ್ವಲ್ಪ ಟೊಮ್ಯಾಟೊ ಕೆಚಪ್ಪು. ಏಕೆಂದರೆ ಇದು ಸ್ವೀಟ್ನೆಸ್ಸು ಕೊಡುತ್ತೆ ಮತ್ತು ಸ್ವಲ್ಪ ಲೈಟಾಗಿ ಹುಳಿ ಅಂಶ ಕೊಡುತ್ತೆ. ಜಾಸ್ತಿ ಹಾಕೋಕೆ ಹೋಗಬೇಡಿ, ಒಂದು ಟೀ ಸ್ಪೂನಷ್ಟು ಹಾಕಿದ್ರೆ ಒಳ್ಳೆ ಕಲರ್ ಬರುತ್ತೆ. ಜೊತೆಗೆ ಒಂದು ಬೇಕು ಅದು ಉಪ್ಪು ಹುಳಿ ಖಾರ ಎಲ್ಲ ಬ್ಯಾಲೆನ್ಸ್ ಮಾಡೋಕ್ಕೆ ಕರೆಕ್ಟಾಗಿ ಒಂದು ಇಂಗ್ರೀಡಿಯೆಂಟು ಅಂದರೆ ಒಂದು ಟೊಮ್ಯಾಟೊ ಕೆಚಪ್ಪು. ನಿಮಗೆ ಇಷ್ಟ ಆಗಲ್ಲ ಅಂದರೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಒಂದು ಟೀ ಟೀ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೆ, ಒಂದು ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪುಡಿ, ಗರಂ ಮಸಾಲ ಕಾಲು ಟೀ ಸ್ಪೂನು ಅಂತ ಅಂದ್ಕೊಳ್ಳಿ, ಆಯಿತಾ. ಅದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಲೋ ಫ್ಲೇಮಲ್ಲೇ. ನನಗೆ ಏನು ಅನುಭವ ಅಂದರೆ ಈ ಥರ ಸ್ಟೀಲ್ ಕಡಾಯಿ ಮಾಡೋಕ್ಕೆ ಹೆಲ್ದಿ ಅದು, ಆಯಿತಾ, ನನಗೂ ಗೊತ್ತು. ಬಟ್ ಹೈ ಫ್ಲೇಮಲ್ಲಿ ಏನಾದ್ರು ಇಟ್ಬಿಟ್ಟಿರಿ ಅಂದರೆ ಇದು ಪನ್ನೀರ್ ಹಾಕಿರೋದ್ರಿಂದ ಇನ್ನೂ ತಳ ಹಿಡಿದ್ಬಿಡುತ್ತೆ. ಅದಕ್ಕೆ ಲೋ ಫ್ಲೇಮಲ್ಲೇ ಬೇಯಿಸಿ. ಯಾವ ಅಡುಗೆನ ಲೋ ಫ್ಲೇಮಲ್ಲಿ ಮಾಡಿದ್ರೆ ಎಷ್ಟು ಒಳ್ಳೆ ನಿಧಾನ ಕುಕ್ಕಾಗಿರೋ ಟೇಸ್ಟ್ ಬರುತ್ತೆ ಗೊತ್ತಾ. ಯಾವಾಗಲೂ ಅಷ್ಟೇ ಆಮ್ಲೆಟ್ಟು ಮತ್ತು ಏನಾನ ಆಗಿರಲಿ, ದೋಸೆ, ಯಾವ್ದನ ಐಟಮ್ಸು ಲೋ ಫ್ಲೇಮಲ್ಲಿ ಕುಕ್ ಮಾಡಬೇಕಂತೆ. ಒಂದು ಟೇಸ್ಟ್ ಚೆನ್ನಾಗಾಗುತ್ತೆ, ಆಮೇಲೆ ಅದರಲ್ಲಿರುವಂಥ ಪೌಷ್ಟಿಕಾಂಶ ಎಲ್ಲ ಡಿಗ್ರೇಡ್ ಆಗಲ್ಲ. ನಾನು ನಮ್ಮ ಕೆಮಿಸ್ಟ್ರಿಯಲ್ಲಿ ಪ್ರೋಟೀನ್ ಡಿನೇಚರೇಷನ್ ಅಂತ ಬರುತ್ತೆ, ಅಂದರೆ ಪ್ರೋಟೀನೆಲ್ಲ ಹಾಳಾಗೋಗುತ್ತೆ, ಅದು ವಿಟಮಿನ್ಸು ಎಲ್ಲನೂ ಡಿ ಡಿಗ್ರೇಡ್ ಆಗೋಗುತ್ತೆ. ಅದಕ್ಕೇ ಪೌಷ್ಟಿಕಾಂಶ ಅದರಲ್ಲೇ ಇರಬೇಕು ಅಂದರೆ ಹೈ ಫ್ಲೇಮಲ್ಲಿ ಕುಕ್ ಮಾಡಬಾರ್ದು ಅಂತ ಹೇಳ್ತಾರೆ. ಈ ಚೈನೀಸ್ ಫುಡ್ಡೆಲ್ಲ <laughs> ಆಬ್ವಿಯಸ್ಲಿ ಹೈ ಫ್ಲೇಮಲ್ಲೇ ಮಾಡ್ತಾರೆ, ಬಟ್ ಅಟ್ಲೀಸ್ಟ್ ಯಾವ್ಯಾವ ಐಟಮು ಲೋ ಫ್ಲೇಮಲ್ಲಿ ಮಾಡ್ಬೋದು ಅಂತ ಅನಿಸುತ್ತೋ ಆ ಐಟಮ್ ಅಟ್ಲೀಸ್ಟ್ ನಾವು ಲೋ ಫ್ಲೇಮಲ್ಲಿ ಮಾಡಿಕೊಂಡ್ರೆ ಬೆಸ್ಟು. ನೆಕ್ಸ್ಟು ನಂದಿನಿ ಪನ್ನೀರ್ ತೊಗೊಂಡಿದ್ದೆ. ನನಗೆ ಪರ್ಸ್ನಲಿ ಮಿಲ್ಕಿ ಮಿಸ್ಟು ಸೂಪರ್ ಇಷ್ಟ, ತುಂಬ ಸಾಫ್ಟ್ ಇರುತ್ತೆ. ಸೆಕೆಂಡು ನಂದಿನಿ ಇಷ್ಟ. ಸೊ ಅಂಗಡಿಯಿಂದ ತಂದಿರೋ ಪನ್ನೀರನ್ನು ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ಮನೆಯಲ್ಲೇ ಮಾಡಿದ್ರು ಇನ್ನೂ ಫಾರ್ ಬೆಸ್ಟ್. ಸೊ ಈ ರೀತಿ ಟ್ರೈ ಮಾಡಿ, ಮತ್ತು ಚಪಾತಿನ ಈ ರೀತಿಯೇ ಮಾಡಿ. ನೆಕ್ಸ್ಟ್ ನಾನು ಬೀಟ್ರೂಟಲ್ಲಿ, ಕ್ಯಾರೆಟಲ್ಲಿ, ಸೋರೆಕಾಯಲ್ಲಿ ಎಲ್ಲ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೆಂತ್ಯ ಸೊಪ್ಪನ್ನು ಜಸ್ಟ್ ತೊಳೆದು ಸಣ್ಣದಾಗಿ ಕಟ್ ಮಾಡಿ ಸ್ವಲ್ಪ ಎಣ್ಣೆ ಹಾಕಿ ಬಾಡಿಸಿ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಹಾಕಿದ್ರೆ ಚಪಾತಿ ಹಿಟ್ಟಿಗೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಟೇಸ್ಟು. ನನ್ನ ಫ್ರೆಂಡ್ ಮಾಡ್ಕೊಂಬಂದಿದ್ರು, ಸುಮಾರು ಜನ ಗೊತ್ತಿರುತ್ತೆ, ಯಾರು ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದೀನಿ. ಬಟ್ ನಾವು ಬರೀ ಚಪಾತಿ ತಿನ್ನೋಕ್ಕಿಂತ ಇದು ಫಾರ್ ಹೆಲ್ದಿ, ಜೊತೆಗೆ ಈಸಿಯಾಗಿ ಡೈಜೆಷನ್ ಆಗೋಗುತ್ತೆ. ಆಯಿತಾ? ನಾನು ಹೇಳ್ತಾ ಇದ್ನಲ್ಲ, ಫಸ್ಟು ನಮಗೆ ರೆಸ್ಪೆಕ್ಟ್ ಬೇಕು ಲೈಫಲ್ಲಿ ಅಂದರೆ. ನಮ್ಮ ನನಗೆ ಪರ್ಸ್ನಲಿ ಅನ್ಸೋದು, ನೀವು ಯಾವಾಗನ ಒಂದು ಒಳ್ಳೆ ಐರನ್ ಆಗಿರೋ ಬಟ್ಟೆನ ಹಾಕ್ಕೊಂಡು ಹೋಗಿ, ಹೆಂಗೆ ನಿಮ್ಮ ಕಾನ್ಫಿಡೆನ್ಸು ಇರುತ್ತೆ ಮತ್ತು ನೋಡೋರ ದೃಷ್ಟಿನೂ ಹೇಗಿರುತ್ತೆ ಅಂತ. ಅದು ತಪ್ಪು ಆ್ಯಕ್ಚುಲಿ ಈಗ, ಬಟ್ ನನ್ನ ಸೆಲ್ಫ್ ಅನುಭವ ಅದು. ನಾನು ಯಾವುದೇ ಒಂದು ಹೊಸ ಪ್ಲೇಸಿಗೆ ಏನಾದರೂ ಒಂದು ಕೆಲವು ವರ್ಷಗಳ ಹಿಂದೆ ಇಂಟರ್ವ್ಯೂಗೆ ಹೋದಾಗ ನಮ್ಮ ಫಸ್ಟ್ ನೋಡೋದೇ ನಮ್ಮ ಪ್ರೆಸೆಂಟಬಿಲಿಟಿ. ಒಂದು ಒಳ್ಳೆ ಐರನ್ ಆಗಿರುವಂಥ ಕಾಟನ್ ಸ್ಯಾರಿ ಉಟ್ಕೊಂಡು ನಾವು ಪ್ರೆಸೆಂಟಬಲ್ ಆಗಿದ್ದರೆ ಸೆಕೆಂಡರಿ, ನಾನು ಗೋಲ್ಡ್ ಮೆಡ್ಲಿಸ್ಟು, ನನ್ನ ಕಂಟೆಂಟ್ ಚೆನ್ನಾಗಿದೆ, ಅದೆಲ್ಲ ಸೆಕೆಂಡ್ರಿ. ಫಸ್ಟ್ ಇಂಪ್ರೆಷನ್ ಅಂತ ಹೇಳ್ತಾರಲ್ವ, ರೂಮ್ಗೆ ಹೋಗಿದ ತಕ್ಷಣ ಅವ್ರು ನಮ್ಮನ್ನು ಯಾವ ರೀತಿ ಅನಲೈಸ್ ಮಾಡ್ತಾರೆ ಅನ್ನೋದು ಅದಕ್ಕೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾನು ನನ್ನ ಇಂಟರ್ವ್ಯೂ ಪ್ರಾಸೆಸ್ಸಲ್ಲಿ ಹೊರಗಡೆ ನೋಡಿರುವಂಥ ಅನುಭವ ಏನು ಅಂದರೆ, ಯಾವಾಗಲೂ ಅಷ್ಟೇ, ನೀವು ಎಲ್ಲೇ ಸಣ್ಣ ವಿಷಯಕ್ಕೂ ಹೊರಗಡೆ ಹೋದರೂ ಪ್ರೆಸೆಂಟಬಲ್ ಆಗಿರೋದು ತುಂಬ ಇಂಪಾರ್ಟೆಂಟು. ನನ್ನ ಫ್ರೆಂಡ್, ಡಿಗ್ರಿ ಫ್ರೆಂಡ್ ಒಬ್ಳಿದ್ಲು, ಯಾವಾಗ್ಲೂ ಅಷ್ಟೇ, ಏನೇ ಇದ್ದರೂ ಕೂಡ ನೀಟಾಗಿರೋಳು. ಅಲ್ಲಲ್ಲಿ ಏನಾದರೂ ಕಾರ್ಗಳು ನಿಂತಿದ್ರು ಕೂಡ ಗ್ಲಾಸಲ್ಲಿ ಅವಳು ನೋಡಿ ನೋಡ್ಕೋತಾ ಇದ್ಲು. ಏನಕ್ಕೆ ಅಷ್ಟೊಂದು ಮೇಕಪ್ ಮಾಡ್ಕೋತೀಯ ನೀನು, ಸಾಕು ಸುಮ್ಮನಿರು ಅಂತ ನಾನು ಆಡ್ಕೋತಾ ಇದ್ದೆ. ಅವಳು ಹೇಳಿದ್ಲು, ಇಲ್ಲ ನಾನು ಮೇಕಪ್ ಓರಿಯೆಂಟೆಡ್ ಇಲ್ಲ, ನಾವು ಚೆನ್ನಾಗಿ ಕಾಣದೇ ಇದ್ರೂ ಪರವಾಗಿಲ್ಲ, ಹಾಗಂತ ಕೆಟ್ಟದಾಗಿ ಕಾಣಬಾರ್ದು, ನಾವು ತುಂಬ ಪ್ರೆಸೆಂಟಬಲ್ ಆಗಿರಬೇಕು ಯಾವಾಗಲೂ. ಯಾರಾದರೂ ನಮ್ಮನ್ನು ಅಪ್ರೋಚ್ ಮಾಡ್ತಾರೆ ಅಂದರೆ we should be ready, ಆ ಥರ ಇರಬೇಕು ಅಂತ ಹೇಳ್ತಾಯಿದ್ಲು. ಅದು ನಿಜ ಅನಿಸ್ತು ಆ್ಯಕ್ಚುಲಿ ನನಗೆ ಕೆರಿಯರ್ ಸ್ಟಾರ್ಟ್ ಮಾಡಾದ್ಮೇಲೆ ಆ ಥರ ಅನಿಸ್ತು. ಅಷ್ಟು ಡ್ರೆಸ್ ಕಾನ್ಷಿಯಸ್ ಇರಲಿಲ್ಲ, ಬರೀ ಓದೋದೇ ಆಗ್ತಿತ್ತಲ್ಲ ಡಿಗ್ರಿಲೆಲ್ಲ, ಅಷ್ಟು ತಲೆ ಕೆಡಿಸ್ಕೊತಾ ಇರಲಿಲ್ಲ. ಬಟ್ ಈಗ ಅನಿಸ್ತಾ ಇದೆ ತುಂಬ ಮ್ಯಾಟ್ರ್ ಆಗುತ್ತೆ, ನಾವು ಯಾವ ರೀತಿ ಬಟ್ಟೆ ಹಾಕ್ತೀವಿ, ಎಷ್ಟು ಕಾನ್ಫಿಡೆಂಟಾಗಿರ್ತೀವಿ, ಎಷ್ಟು ಪ್ರೆಸೆಂಟಬಲ್ ಆಗಿರ್ತೀವಿ ಅನ್ನೋದು ತುಂಬ ಮ್ಯಾಟ್ರ್ ಆಗುತ್ತೆ. ಹಾಗಂತ ತುಂಬ ಓವರಾಗಿ ಮಾಡಿದ್ರೂ <laughs> ಬೆಲೆ ಕಳ್ಕೊತೀವಿ ಸಿಚುವೇಶನ್ ಪ್ರಕಾರ. ಈಗ ನೋಡಿ, ನಾವು ಒಂದು ಬರ್ಡೇ ಪಾರ್ಟಿಗೆ ಹೋಗೋಕ್ಕೂ, ಮದುವೆಗೆ ಹೋಗೋಕ್ಕೂ, ನಮ್ಮದೇ ಮನೆ ಮದುವೆಗೆ ಹೋಗೋಕ್ಕೂ, ಒಂದು ದೇವಸ್ಥಾನಕ್ಕೆ ಹೋಗೋಕ್ಕೂ, ಪಾರ್ಕಿಗೆ ಹೋಗೋಕ್ಕೂ, ಮತ್ತು ಯಾವುದೇ ಒಂದು ಪಾ ಇದನ್ನ ಎಲ್ಲಿಗೆ ಒಂದು ರಿಲೇಟಿವ್ ಮನೆಗೆ ಹೋದಾಗೂ ಎಷ್ಟು ಡಿಫ್ರೆನ್ಸ್ ಇರುತ್ತೆ. ನಮ್ಮ ಡ್ರೆಸ್ಸಿಂಗ್ ಸೆನ್ಸೇ, ನಮ್ಮ ಡ್ರೆಸ್ಸಿಂಗ್ ಸ್ಟೈಲೇ ಚೇಂಜ್ ಆಗುತ್ತೆ. ಸೊ ಇವೆಲ್ಲನೂ ನಮಗೆ ರೆಸ್ಪೆಕ್ಟ್ ಕೊಡುತ್ತೆ. ಸೆಕೆಂಡು, ನಾವು ಯಾವ ರೀತಿ ಮಾತಾಡ್ತೀವಿ, ನಮ್ಮ ಮ್ಯಾನರಿಸಮ್ ಏನು ಏನು ಅಂದರೆ ನಮ್ಮ ಡ್ರೆಸ್ಸು, ನಮ್ಮ ಮಾತು, ನಮ್ಮ ಮ್ಯಾನರಿಸಮ್ ಮೂರು ಸೇರಿಸಿ ನಮ್ಮ ಪರ್ಸ್ನಾಲಿಟಿ. ನಮ್ಮ ಪರ್ಸ್ನಾಲಿಟಿ ನಮಗೆ ಡಿಮ್ಯಾಂಡ್ ಮಾಡಿಕೊಡಿಸುತ್ತೆ ನಮಗೆ ಎಷ್ಟು ರೆಸ್ಪೆಕ್ಟ್ ಕೊಡಬೇಕು ಅಂತ. ಆಮೇಲೆ ಏನೇ ಆದರೂ ಕೂಡ ಹಾನೆಸ್ಟಾಗಿರಬೇಕು. ತುಂಬ ಏನೋ ಫೇಕಾಗಿ ಏನೋ ಒಂದು ಓವರ್ ಆ್ಯಕ್ಟಿಂಗ್ ಮಾಡ್ಕೊಳ್ಳೋದು ಈ ಥರದ್ರೆಲ್ಲ ಇರಬಾರ್ದು. ನನ್ನ ನನ್ನ ಪರ್ಸ್ನಾಲಿಟಿ ಏನು ಅದ್ರ ಪ್ರಕಾರ ನಾನು ನಡ್ಕೋಬೇಕು, ಅದ್ರ ಥರನೇ ಮಾತಾಡಬೇಕು.
ನೆಕ್ಸ್ಟು, ಯಾರು ನಮಗೆ ಮನುಷ್ಯತ್ವ ಇಲ್ಲ ಅಂದರೆ ಯಾರೂ ಏನೂ ನಮಗೆ ಬೆಲೆ ಕೊಡಲ್ಲ. ಎಲ್ಲಿ ಯಾವಾಗ ಯಾರಿಗೆ ಸಹಾಯ ಮಾಡೋಕ್ಕಾಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ಸಹಾಯ ಮಾಡಿದ್ರೆ ತುಂಬ ಬೆಸ್ಟ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್, ಯಾರಾದ್ರು ಯಾವಾಗಾರು ನಿಮಗೆ ಅನುಭವ ಆಗಿರುತ್ತೆ, ಏನಾದರೂ ಪ್ರಾಮಿಸ್ ಮಾಡಿ ಏನಾದರೂ ಈ ಥರ ಮಾಡ್ತೀನಿ ಅಂತ ಹೇಳಿ ಮಾಡದೇ ಇದ್ದರೆ ಅವ್ರ ಮೇಲೆ ನೆಕ್ಸ್ಟ್ ಟೈಮು ನೀವು ಟ್ರಸ್ಟ್ ಮಾಡ್ತೀರಾ? ಅವ್ರ ಮಾತನ್ನು ನಂಬ್ತೀರಾ? ಬೆಲೆ ಕೊಡ್ತೀರಾ? ಇಲ್ಲ ಅಲ್ವಾ? ಸೊ ಯಾವಾಗಲೂ ಅಷ್ಟೇ ಪ್ರಾಮಿಸ್ ಮಾಡೋಕ್ಕೆ ಹೋಗಬಾರ್ದು. ಅದು ಯಾವಾಗಲೂ ಹೇಳ್ತಾರಲ್ಲ, ಕೋಪ ಬಂದಾಗ ಮಾತಾಡಬಾರ್ದು, ತುಂಬ ಎಕ್ಸೈಟ್ ಆದಾಗ ಪ್ರಾಮಿಸ್ ಮಾಡೋಕ್ಕೆ ಹೋಗಬಾರ್ದು ಅಂತ. ಅದು ಯಾವಾಗ್ಲೂ ನಿಜ. ಅದು ನಮ್ಮ ಮೂಡ್ಸ್ ಪ್ರಕಾರ ನಾವು ನಡ್ಕೋಬಾರ್ದು, ನ್ಯೂಟ್ರಲಾಗಿ ಇದ್ಬಿಡಬೇಕು. ಅದಕ್ಕೇ ಪ್ರಾಮಿಸಸ್ ಮಾಡ್ತೀವಿ ಅಂದರೆ ಅದನ್ನು ಉಳಿಸ್ಕೋಬೇಕು. ಪ್ರಾಮಿಸ್ ಮಾಡಿ ಅದನ್ನು ಬ್ರೇಕ್ ಮಾಡ್ತೀವಿ ಅಂದರೆ ನೆಕ್ಸ್ಟ್ ಟೈಮು ನಮಗೆ ಡೆಫಿನೆಟ್ಲಿ ಒಂದು ರೆಸ್ಪೆಕ್ಟ್ ಅಂತ ಸಿಗಲ್ಲ. ನೋಡಿ ಫ್ರೆಂಡ್ಸ್, ಯಾವಾಗಲೂ ಅಷ್ಟೇ ನಾವು ಊಟ ಮಾಡ್ತೀವಿ ಅಂದರೆ ಫಸ್ಟು ನಮ್ಮ ಕಣ್ಣಿಂದ ಊಟ ಮಾಡ್ತೀವಿ ಅಂದರೆ ನೋಡೋಕೆ ತುಂಬ ಪ್ರೆಸೆಂಟಬಲ್ ಆಗಿರಬೇಕು. ನೀವೇ ನೋಡಿ, ನೀವು ಡಯಟ್ ಮಾಡ್ತಾಯಿರಿ, ಹೆಲ್ದಿ ಫುಡ್ ತಿನ್ನಿ, ಅಥವಾ ಏನೇ ಊಟ ಮಾಡಬೇಕಾದ್ರೂ ನಿಮ್ಮ ಪ್ಲೇಟ್ನ ಒಳ್ಳೆ ರೀತಿ ಕಲರ್ಫುಲ್ಲಾಗಿ ಡೆಕೋರೇಷನ್ ಮಾಡ್ಕೋತೀರಾ ಅಂದರೆ ನಿಮಗೆ ನೋಡಬೇಕು ಅಂತ ಟೆಂಪ್ಟ್ ಇಷ್ಟ ಆಗುತ್ತೆ, ಅಂದರೆ ತಿನ್ನಬೇಕು ಅಂತ ಇಷ್ಟ ಆಗುತ್ತೆ. ಹಂಗಂತ ಕೊಡೋರ್ಗು ಅಷ್ಟೇ, ನಮ್ಮ ಹಸ್ಬೆಂಡ್ಗೆ ಈ ರೀತಿ ಸರ್ವ್ ಮಾಡಿಕೊಟ್ರೆ ಎಷ್ಟು ಖುಷಿ ಆಗುತ್ತೆ. ಅವ್ರಿಗಿಂತ ಜಾಸ್ತಿ ನನ್ನ ದೊಡ್ಡ ಮಗಳಿಗೆ. ನಾನು ಏನೇ ಮಾಡಿದ್ರು ಕೂಡ ನಮ್ಮದು ಹಸ್ಬೆಂಡು ತಿಂತಾರೆ ಪಾಪ, ಏನೂ ಅನ್ನಲ್ಲ ಅವರು. ಬಟ್ ತುಂಬ ಖುಷಿಯಾಗಿ ಎಕ್ಸೈಟ್ ಆಗೋದು ನನ್ನ ದೊಡ್ಡ ಮಗಳು. ಇಂಥದ್ದೆಲ್ಲ ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡಿದ್ರೆ ಏನು ಎಕ್ಸೈಟ್ ಆಗಲ್ವ ಹೇಳಿ? ಫುಲ್ ಎಕ್ಸೈಟ್ ಆಗಿಬಿಡ್ತಾಳೆ. ಅದು ನೀಟಾಗಿ ಪ್ರೆಸೆಂಟಬಲ್ ಆಗಿ ಇದು ಕೊಟ್ಟರೆ ತುಂಬ ಖುಷಿ ಪಡ್ತಾರೆ. ನೆಕ್ಸ್ಟ್ ಟೈಮಿಂದ ನೀವು ಟ್ರೈ ಮಾಡಿ, ಅವ್ರ ಇಂಪ್ರೆಷನ್ನೇ ಚೇಂಜ್ ಆಗುತ್ತೆ, ಆಯಿತಾ? ಸೊ ಎಷ್ಟು ನೀಟಾಗಿ ಮಾಡಿದ್ದಾಳೆ ಅಂತ. ನೆಕ್ಸ್ಟ್ ಪಾಯಿಂಟ್ ಏನು ಅಂದರೆ, ಒಳ್ಳೆ ಲಿಸ್ನರ್ ಆಗ್ಬೋದು. ಎಲ್ಲರೂ ನನ್ನ ಪಾಯಿಂಟ್ ಆಫ್ ವ್ಯೂ ಹೇಳಬೇಕು, ನಾನೇನು ಅನ್ಕೋತೀನಿ ಅಂತ ಹೇಳಬೇಕು ಹೇಳಬೇಕು ಅಂತ ಆ ಥರ ಪಡ್ತಾರೆ ವಿನಃ ಆಪೋಸಿಟ್ ಪರ್ಸನ್ ಏನು ಹೇಳ್ತಿದ್ದಾರೆ ಅಂತ ಕೇಳಲ್ಲ. ನೀವು ಯಾವಾಗನ ಏನಾದರೂ ಹೇಳ್ತಾ ಇದ್ದಾರೆ ಯಾರಾದರೂ ಅಂದರೆ ಒಂದು ಗುಡ್ ಲಿಸ್ನರ್ ಆಗಿ ಒಂದು ನಮ್ಮದು ಒಂದು ಪರ್ಸ್ನಾಲಿಟಿ ಇಂಪ್ರೂವ್ ಆಗುತ್ತೆ, ನಮ್ಮ ನಾಲೆಜ್ ಇಂಪ್ರೂವ್ ಆಗುತ್ತೆ. ನಾವು ಏನು ಮಾತಾಡ್ತೀವಿ, ಕರೆಕ್ಟಾ? ನಾವು ಏನು ಮಾತಾಡ್ತೀವಿ, ನಮ್ಗೆ ಮಾತ್ರ ನಮಗೇನು ಗೊತ್ತಿರುತ್ತೆ ಅದನ್ನು ಮಾತಾಡ್ತೀವಿ. ಬಟ್ ನಾವು ಯಾವಾಗ ಕೇಳ್ತೀವಿ ಹೊಸ ವಿಷಯನ ಕಲ್ತ್ಕೋತೀವಿ. ಸೊ ಆದಷ್ಟು ಒಳ್ಳೆ ಕೇಳುಗರಾಗೋದು ತುಂಬಾ ಇಂಪಾರ್ಟೆಂಟು. ಈಗ ಎಷ್ಟೊಂದು ಸರಿ ದೊಡ್ಡೋರು ಮಾತಾಡ್ತಿರ್ತಾರೆ, ಮಧ್ಯೆ ತೂರಿಸ್ಬಿಟ್ಟು ಏನೋ ಗೊತ್ತಿಲ್ದಂಗೆ ಮಾತಾಡ್ತೀವಲ್ವ, ಆಗ ಎಷ್ಟು ಮರ್ಯಾದೆ ಕಳ್ಕೊತೀವಿ ಯೋಚನೆ ಮಾಡಿ. ನಮಗೆ ಆ ವಿಷಯದ ಬಗ್ಗೆ ಒಂದು ಒಳ್ಳೆ ಕಮಾಂಡ್ ಇದೆ ಅಂದರೆ ಡೆಫಿನೆಟ್ಲಿ ನಮ್ಮ ಪಾಯಿಂಟ್ಸ್ನ ಪುಟ್ ಆನ್ ಮಾಡ್ಕೋಬೋದು, ಇಲ್ಲ ಅಂತಲ್ಲ. ಬಟ್ ಆದಷ್ಟು ಗುಡ್ ಲಿಸ್ನರ್ ಆದರೆ ಬೆಲೆ ಜಾಸ್ತಿ ಅಂತಲೇ ಹೇಳ್ಬೋದು. ನೆಕ್ಸ್ಟು, ಏನೇ ಸಾಧಿಸಿ ಕೂಡ, ಏನೇ ಒಂದು ಹೈ ಪೊಸಿಷನ್ಗೆ ಹೋದರೂ ಕೂಡ ಹಂಬಲಾಗಿರಬೇಕು. ನೀವು ಯಾವಾಗ ಜಂಬ ಕೊಚ್ಕೋತೀರಾ, ನಂದೇ ಎಲ್ಲ, ನನ್ನ ಹತ್ರನೇ ಇಲ್ಲಿರೋದು, ನಾನೇ ಸರಿ ಅಂತ ಯಾವಾಗ ಜಂಬ ಕೊಚ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತೀರೋ ಆವಾಗ ನಮ್ಮ ರೆಸ್ಪೆಕ್ಟ್ನ ಡೆಫಿನೆಟ್ಲಿ ಕಳ್ಕೊತೀವಿ. ಸೊ ನಾನೀಗ ಏನು ತೋರಿಸ್ತಾ ಇದ್ದೀನಿ ಅಂದರೆ ಕೆಲವು ಡ್ರೆಸ್ಸಸ್ ತೋರಿಸ್ತಾ ಇದ್ದೀನಿ. ಇದು ಕೆಲವು ಡ್ರೆಸ್ಸು ರೀಸೆಂಟಾಗಿ ಪರ್ಚೇಸ್ ಮಾಡಿದ್ದು, ಕೆಲವೆಲ್ಲ ಹಿಂದೆ ಪರ್ಚೇಸ್ ಮಾಡಿದ್ದಿದ್ದು. ನನಗೆ ಈ ವರ್ಷ ಎಷ್ಟು ಹೆಕ್ಟಿಕ್ ಆಗೋಯ್ತು ಅಂದರೆ ವ್ಯಾಲ್ಯೂಯೇಷನ್ ಡ್ಯೂಟಿ ಟೈಮಲ್ಲಿ ಫುಲ್ಲು ಕೆಲಸ, ಎಷ್ಟು ಕೆಲಸ ಇತ್ತು ಅಂದರೆ ನನಗೆ ಮೋಸ್ಟ್ಲಿ ನಾನು ನೈಂಟಿ ನೈನ್ ಪರ್ಸೆಂಟ್ ಸ್ಯಾರಿನೇ ಉಟ್ಕೊಂಡು ಹೋಗೋದು. ಬಟ್ ಅದು ಕೆಲಸದ ಒತ್ತಡ ಒತ್ತಡದಲ್ಲಿ ಕರೆಕ್ಟಾಗಿ ಬ್ಲೌಸ್ ಐರನ್ ಮಾಡ್ಕೊಳಕ್ಕೆ ಆಗ್ತಿರ್ಲಿಲ್ಲ. ನನಗೆ ಡ್ರೆಸ್ಸಸ್ ಬೇಕಿತ್ತು. ಆಗ ಎಷ್ಟು ಕಷ್ಟ ಆಗೋಯ್ತು ಅಂದರೆ, ಅಯ್ಯೋ, ನಾನು ಮೋಸ್ಟ್ಲಿ ಡ್ರೆಸ್ಸಸ್ಸು ಕಡಿಮೆನೇ, ಎಲ್ಲ ಸ್ಯಾರೀಸೇ ಎಷ್ಟೊಂದು ಇದೆಯಲ್ಲ, ಹತ್ತತ್ರ ನೂರೈವತ್ತು ಸ್ಯಾರಿ ಇದೆ ನಮ್ಮ ಹತ್ರ. ನನ್ನ ಹತ್ರ ನಮ್ಮಮ್ಮ ಕೊಟ್ಟಿದ್ದು, ನಾನು ತೊಗೊಂಡಿದ್ದು, ನಮ್ಮ ಅಕ್ಕ ಎಲ್ಲ ಎಕ್ಸ್ಚೇಂಜ್ ಮಾಡ್ಕೊತಾನೇ ಇರ್ತೀವಿ ಸ್ಯಾರೀಸ್ ಎಲ್ಲನೂ. ಆಮೇಲೆ ನನ್ನ ಸೀಮಂತಕ್ಕೆ ಎಷ್ಟೊಂದು ಬಂತು. ಆ ಸೀಮಂತಕ್ಕೆ ಕೊಟ್ಟಿರೋರು ಕೊಟ್ಟಿರೋದೂ ಕೆಲವು ಇಷ್ಟ ಆಗುತ್ತೆ, ಕೆಲವು ಇಷ್ಟ ಆಗಲ್ಲ. ಸೊ ಆ ಥರ ಅವ್ರು ಕೊಟ್ಟಿರೋದೇ ಹೆಚ್ಚು, ಬಟ್ ನಮ್ಮ ಟೇಸ್ಟ್ ಪ್ರಕಾರ ಕೆಲವು ಇರಲ್ಲ. ಸೊ ಆ ಥರ ನನಗೆ ಈ ಅಕಾಡೆಮಿ ಲಾಸ್ಟ್ ಟೂ ಮಂತ್ಸ್ ಅಂತೂ ಸಖತ್ ಕಷ್ಟ ಆಗೋಯ್ತು. ಅಯ್ಯೋ, ಡ್ರೆಸ್ಸಸ್ ಇದ್ದಿದ್ರೆ ಸುಮ್ಮನೆ ಐರನ್ ಮಾಡ್ಕೊಂಡು ಹಾಕ್ಕೊಂಡು ಹೋಗ್ಬೋದಿತ್ತಲ್ಲ ಅಂತ. ಕೆಲವು ಡ್ರೆಸ್ಗಳಿಗೆ ಐರನ್ನು ಬೇಕಾಗಲ್ಲ. ಸೊ ಆ ಥರ ಹಾಕ್ಕೊಂಡು ಹೋಗ್ಬೋದಲ್ಲ ಹಾಕ್ಕೊಂಡು ಹೋಗ್ಬೋದಲ್ಲ ಅಂತ ಎಷ್ಟು ಸತಿ ಅಂದ್ಕೊಂಡಿದ್ದೀನಿ. ಬಟ್ ಹೋಗಿ shopping ಮಾಡೋಕ್ಕೂ ಟೈಮ್ ಇರಲಿಲ್ಲ. ಕೆಲವೆಲ್ಲ ಇತ್ತು, ಬಟ್ ನಾನು ಸ್ಟಿಚಿಂಗ್ ಹಾಕ್ದೇ ನಾನು ವೇರ್ ಮಾಡಲ್ಲ. ಒಂದು ಸ್ಟಿಚಿಂಗ್ ಹಾಕಲೇಬೇಕು. ಅದು ಲೈಟಾಗಿ ಹಾಕಿರ್ತಾರೆ, ಅದೆಲ್ಲ ಬಿಚ್ಚೋಗ್ಬಿಡುತ್ತೆ ಸ್ಟಿಚಿಂಗೆಲ್ಲ. ಸೊ ಕೆಲವು ಡ್ರೆಸ್ಸು ತೊಗೊಂಡು ಹಾಗೇ ಇಟ್ಟಿದ್ದೆ, ಕೆಲವೆಲ್ಲ ನಮ್ಮಮ್ಮ ಕೊಡಿಸಿದ್ರು, ಅದನ್ನೆಲ್ಲ ಹಾಗೇ ಇಟ್ಟಿದ್ದೆ. ನೋಡಿ, ಈ ಡ್ರೆಸ್ ಅಂತೂ ಎಷ್ಟು ಚೆನ್ನಾಗಿದೆ ಅಂದರೆ, ಇದ್ರದ್ದು ಕಾಸ್ಟನ್ನು ಹೇಳ್ತೀನಿ ನೋಡಿ, ಇದು ಜಸ್ಟ್ ಸೆವೆನ್ ಹಂಡ್ರೆಡು. ನೀವು ನೋಡಿದ್ರೆ ನಂಬಲ್ಲ, ಅದ್ರ ಮೇಲೆ ಎಷ್ಟು ಒಳ್ಳೆ ಎಂಬ್ರಾಯ್ಡ್ರಿ ವರ್ಕ್ ಇದೆ. ಮಾತ್ರ ಕ್ಲಾತ್ ಅಂತೂ ಕೆಲವು ಬಟ್ಟೆಗಳು ಹಾಕಿದ್ರೆ, ಈಗ for example Mysuru silk sari, pure Mysuru silk sari ಉಟ್ ಉಟ್ಟರೆ ಹೆಂಗೆ ಅನಿಸುತ್ತೆ, ಆತ್ಮ ತೃಪ್ತಿ ಆಗುತ್ತಲ್ಲ, ಆ ಥರ ಎಷ್ಟು ಸಾಫ್ಟಾಗಿತ್ತು. ಆಮೇಲೆ ಒಂದು ಪಲಾಜೋ ಟೈಪ್ ಇತ್ತು, ಅದೂ ಅಷ್ಟೇ ಎಷ್ಟು ಸಾಫ್ಟು. ಇದೂ ಅಷ್ಟೇ ಸೆವೆನ್ ಹಂಡ್ರೆಡೇ ಹೇಳಿದ್ದೀನಿ ನೋಡಿ. ಕೆಲವೆಲ್ಲ ಹಾಗೆ ಇಟ್ಟಿದ್ದೆ, ಅದು ಸ್ಟಿಚಸ್ ಹಾಕಿ ಇಡೋಣ ಅಂತ. ಕೆಲವೆಲ್ಲ ರೀಸೆಂಟಾಗಿ ಪರ್ಚೇಸ್ ಮಾಡಿರೋದು, ಕೆಲವು ತೋರಿಸ್ತೀನಿ. ಅದ್ರ ಟಾಪ್ ಮೇಲೆ nine hundred and ninety nine rupees ಅಂತ ಇರುತ್ತೆ, ಅದು ನನಗೆ ಟೂ ಹಂಡ್ರೆಡು ತ್ರೀ ಹಂಡ್ರೆಡ್ಗೆಲ್ಲ ಸಿಕ್ಕಿದೆ, ಆಯಿತಾ. ಸೊ ಅದಕ್ಕೇ ಯಾವಾಗಲೂ ನೀವು shopping ಹೋಗ್ತೀರಾ ಅಂದರೆ ಆ ಎಮ್ ಆರ್ ಪಿ ಇರುತ್ತಲ್ಲ, ಟ್ಯಾಗ್ ಮೇಲೆ ಇರುತ್ತಲ್ಲ, ಅದ್ರ ಮೇಲಿರುವಂಥ ದುಡ್ಡು ಮಾತ್ರ ಕೊಡೋಕ್ಕೆ ಹೋಗಬೇಡಿ, ತುಂಬ ಲಾಸ್ ಆಗೋಗುತ್ತೆ. ಸೊ ಅದ್ರ ಮೇ ಅದಕ್ಕಿಂತ ಒಂದು ಒಂದು ಆಲ್ಮೋಸ್ಟು ನಾವು ಫಸ್ಟ್ ಹೇಗೆ ವ್ಯಾಪಾರ ಮಾಡಬೇಕಿತ್ತು, ಬಾರ್ಗೇನ್ ಮಾಡಬೇಕಿತ್ತು ಅಂದರೆ ಅರ್ಧ ಕೇಳಬೇಕಿತ್ತು. ಅವ್ರು ನೈನ್ ಹಂಡ್ರೆಡ್ ಹೇಳಿದರೆ ನಾವು ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಕೇಳಬೇಕಿತ್ತು. ಈಗ ಹಾಗಲ್ಲ, ಕಸ್ಟಮರ್ಸ್ ಆ ಥರ ಕೇಳ್ತಾರೆ ಅಂತಲೇ ಮೂರಷ್ಟು ಜಾಸ್ತಿ ಇಟ್ಟಿರ್ತಾರೆ. ನಾವು ಟೂ ಫಿಫ್ಟಿ ತ್ರೀ ಹಂಡ್ರೆಡಿಂದನೇ ಸ್ಟಾರ್ಟ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಎಲ್ಲ ನಾನು ಜನರಲ್ ಸ್ಟೇಟ್ಮೆಂಟ್ ಕೊಡೋಕ್ಕಾಗಲ್ಲ. ಈಗ ಒಳ್ಳೆ ಸ್ಯಾರಿ ಇದೆ, ಅವ್ರು ತೌಸಂಡ್ ಹೇಳ್ತಿದ್ದಾರೆ ಅಂದರೆ ಒಂದು ಸೆವೆನ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಹಂಗೆ ಕೇಳಿ ಹಂಗೆ ಸ್ಟಾರ್ಟ್ ಮಾಡಿ. ಸೊ ನಮ್ಗೆ ಗೊತ್ತಿರಬೇಕಪ್ಪ, ಬಾರ್ಗೇನ್ ಮಾಡೋದು ಗೊತ್ತಿರಬೇಕು. ನನಗೆ ತುಂಬ ಗೊತ್ತು ಅಂತಲ್ಲ, ಬಟ್ ಈಗೀಗ ಚೆನ್ನಾಗಿ ಮಾಡ್ತೀನಿ. ಸೊ ಆ ರೀತಿ ನನಗೆ ಈ ಡ್ರೆಸ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಕಲರ್ ಕಾಂಬಿನೇಷನ್ನು ನೋಡಿ, ಸೆವೆನ್ ಹಂಡ್ರೆಡ್ ಅಷ್ಟೇ ಫುಲ್ ಸೆಟ್ಟು ಆಯಿತಾ. ಪ್ಯಾಂಟು ನಾನು ಡಬಲ್ ಎಕ್ಸೆಲ್ಲೇ ತೊಗೊಂಡಿದ್ದೀನಿ, ಸ್ವಲ್ಪ <laughs> ಬೇಕು ಈ ಸಮ್ಮರ್ಗೆ, ನನಗೆ ಟೈಟ್ ಹಾಕೋಕ್ಕೆ ಇಷ್ಟ ಇಲ್ಲ, ಎಲ್ಲ ಡಬಲ್ ಎಕ್ಸೆಲ್ ಸೈಜೇ. ಮತ್ತು ಅವಾಜ, ಇದು ಪಿಂಕ್ ಕಲರ್ ಬಂದು ಅವಾಜ ಹೇಳಬೇಕಾದು ಕಂಪ್ನಿ ಇದು, ಜಸ್ಟ್ ಅದು ತುಂಬ ಚೆನ್ನಾಗಿತ್ತು. ಇದೆಲ್ಲ ಡೈಲಿ ಮನೇಲಿ ಯೂಸ್ ಮಾಡ್ಕೊಳ್ಳೋಕ್ಕೆ ಕಾಟನ್ದು. ಅದಕ್ಕೆ ಈ ರೀತಿ ಎಲ್ಲ ಇತ್ತು, ನಿಮಗೂ ಹೆಲ್ಪ್ ಆಗುತ್ತೆ ಅಂತ ಶೇರ್ ಮಾಡ್ತಾಯಿದ್ದೀನಿ. ಅದೇ ಹೇಳ್ತೀವಲ್ಲ, ನನಗೆ ಪರ್ಸ್ನಲಿ ಈಗ ಒಂದು ಜಾಗದಲ್ಲಿ ಕೆಲ್ಸಕ್ಕೆ ಹೋಗ್ತೀರಾ ಅಥವಾ ಯಾವುದೋ ಒಂದು ಫಂಕ್ಷನ್ ಅಟೆಂಡ್ ಮಾಡ್ತೀರಾ ಅಂದರೆ ಇನ್ಮೇಲೆ ಪ್ಲೀಸ್ ಹೇಳ್ತೀನಲ್ಲ, ನೀಟಾಗಿ ರೆಡಿಯಾಗಿ ಹೋಗಿ. ಆಮೇಲೆ ಪ್ಲ್ಯಾನ್ ಮಾಡ್ಕೊಳ್ಳಿ, ಅರ್ಜೆಂಟ್ ಅರ್ಜೆಂಟಲ್ಲಿ ರೆಡಿಯಾಗಿ ಹೋಗಬೇಡಿ, ತುಂಬ ಮ್ಯಾಟ್ರ್ ಆಗುತ್ತಪ್ಪ. ಒಂದು ಕಡೆ ಹೋಗ್ತೀವಿ ಅಂದರೆ ಅದು ತಪ್ಪು ಅಂತ ನನಗೂ ಗೊತ್ತು, ಬಟ್ ಡ್ರೆಸ್ ಕೋಡ್ ನೋಡಿನೇ ಅವರು ಮಣೆ ಹಾಕೋದು ಜಾಸ್ತಿ. ಈ ವ್ಯಕ್ತಿ ಹೇಗೆ ಅಂತ ಗೊತ್ತಾಗದೆ ಅವ್ರು ಯಾವ ರೀತಿ ರೆಡಿಯಾಗಿ ಬಂದಿದ್ದಾರೆ ಅನ್ನೋದು ತುಂಬ ಮ್ಯಾಟ್ರ್ ಆಗುತ್ತೆ. ಹೋಗಿ ಅದು ಹೌದು ನಿಜಾನೇ ಅಲ್ವಾ? ಈಗ ನಾವು ಒಂದು ವ್ಯಕ್ತಿನ ನೋಡ್ತೀವಿ ಅಂದರೆ ಅವ್ರ ಬಗ್ಗೆ ನಮ್ಗೆ ಏನು ಗೊತ್ತಿರುತ್ತೆ ಅಲ್ವಾ? ಅವ್ರು ಯಾವ ರೀತಿ ನಡ್ಕೋತಾರೆ, ಅವ್ರು ಯಾವ ರೀತಿ ಬಟ್ಟೆ ಹಾಕ್ಕೊಂಡಿದ್ದಾರೆ ಎಲ್ಲ ಮ್ಯಾಟ್ರಾಗುತ್ತೆ. ಸೊ ಅದಕ್ಕೇ ಯಾವಾಗಲೂ ಪ್ರೆಸೆಂಟೇಬಲ್ ಆಗಿರಿ, ಓವರಾಗಿ ಯಾವುದೂ ಮಾಡೋಕ್ಕೆ ಹೋಗಬೇಡಿ, ಹಾಗಂತ ಕಡಿಮೆನೂ ಬೇಡ. ಸೊ ನಿಮ್ಗೆ ಯಾವ ಟಾಪ್ ಇಷ್ಟ ಆಯಿತು ಅಂತ ಹೇಳಿ, ಯಾವ ಡ್ರೆಸ್ ಇಷ್ಟ ಆಯಿತು ಅಂತ ಹೇಳಿ. ನನಗಂತೂ ಅದು ಯೆಲ್ಲೋ ಕಲರ್ ಮತ್ತು ಗ್ರೀನು ತುಂಬ ಇಷ್ಟ ಆಯ್ತಪ್ಪ. ಗ್ರೀನ್ ಯಾವಾಗಲೂ ಅಷ್ಟೇ, ಯೆಲ್ಲೋನೂ ಅಷ್ಟೇ, ಪಿಂಕು, ಲೈಟ್ ಕಲರ್ಸು, ಒಂಥರ ನ್ಯಾಚುರಲ್ ಕಲರ್ಸ್ ಇರುತ್ತಲ್ಲ, ಅವೆಲ್ಲ ಎಷ್ಟು ಚೆನ್ನಾಗಿ ಕಾಣುತ್ತೆ. ಇದೆಲ್ಲ ಕ್ಯಾಮ್ರಾದಲ್ಲಿ ಸರಿಯಾಗಿ ಫೋಕಸ್ ಆಗ್ತಿಲ್ಲ, ಅದ್ರ ಮೇಲೆ ಗೋಲ್ಡ್ ಪ್ರಿಂಟ್ ಇರೋದು. ಇದು ಪಲಾಜೋ ಆಯಿತಾ, ಎಷ್ಟು ಸಾಫ್ಟ್ ಇದೆ ಅಂದರೆ, ಅದೇ ಹೇಳ್ತೀನಲ್ಲ, ಕೆಲವು ಬಟ್ಟೆಗಳು ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಂತ. ಸೊ ಈ ಥರ ತುಂಬ ಚೆನ್ನಾಗಿರುತ್ತೆ, ತೃಪ್ತಿ ಅನಿಸುತ್ತೆ ಇಂಥವೆಲ್ಲ ಹಾಕ್ಕೊಳ್ಳೋದು. ವೇಲ್ ಈ ಥರ ಎಲ್ಲ ಬಂದಿದೆ. ನೆಕ್ಸ್ಟ್ ಇವತ್ತಿಂದಿದು, ಇವತ್ತು ಬಂದು ಕೆಲವು ಮನೆ ಸಾಮಾನು ಬೇಕಿತ್ತು, ಅದನ್ನೆಲ್ಲ ತಂದಿದ್ದೀನಿ. ಏರಿಯಲ್ಲು ಮತ್ತು ಹಾರ್ಲಿಕ್ಸು ಮತ್ತು ಪುದೀನ ಬೇಕಿತ್ತು, ಶಾಂಪೂ ಬೇಕಿತ್ತು, ಬೇಸಿಕ್. ಹಾಗೆ ಹೋಗಿದ್ನಲ್ಲ. ಇವತ್ತು ಏನಿತ್ತು ಅಂದರೆ ಎಲ್ ಎಲ್ ಆರ್ ಟೆಸ್ಟ್ ಇತ್ತು ನಂದು, ಆಯಿತಾ. ಅದನ್ನು ಕ್ಲಿಯರ್ ಮಾಡಿಕೊಂಡು ಎಲ್ ಎಲ್ ಆರ್ ಆಯಿತು ನಂದು, ಏನೋ ಡ್ರೈವಿಂಗ್ದು, ಅದನ್ನು ಕ್ಲಿಯರ್ ಮಾಡಿಕೊಂಡು ಇದನ್ನೆಲ್ಲ ಸಾಮಾನು ತೊಗೊಂಡು ಇನ್ನೊಂದು ಸ್ವಲ್ಪ ಕೆಲಸ ಇತ್ತು. ಒಂದು ಡ್ರೆಸ್ಸು ನಾನು ಎಕ್ಸ್ಚೇಂಜ್ ಮಾಡಬೇಕಿತ್ತು, ನನ್ನ ಮಗಳದು ಬರ್ಡೇ ಡ್ರೆಸ್ಸು ಸ್ವಲ್ಪ ಟೈಟ್ ಇತ್ತು, ಮತ್ತು ಅವರು ಬೆಳೆಯೋ ಮಕ್ಕಳು ಅಷ್ಟು ಟೈಟ್ ಇರೋದು ಸರಿ ಹೋಗಲ್ಲ ಅಂತ ಡ್ರೆಸ್ಸು ಎಕ್ಸ್ಚೇಂಜ್ ಮಾಡಬೇಕಿತ್ತು. ನೋಡಿದ್ರೆ ಎಲ್ ಎಲ್ ಆರ್ ಹತ್ರನೇ ಟೈಮ್ ಆಗೋಯ್ತು. ಅದು ಸರ್ವರ್ ಡೌನು ಸರ್ವರ್ ಡೌನು ಅಂತ ಎಷ್ಟೊತ್ತು ಅಲ್ಲೇ ಆಲ್ಮೋಸ್ಟ್ ಒಂದು ಮುಕ್ಕಾಲು ಗಂಟೆ ಟೈಮ್ ಅಲ್ಲೇ ಕಾಯ್ದಿದ್ದಾಯಿತು. ನಿನ್ನೆನೂ ಹೋಗಿದ್ದೆ, ನಿನ್ನೆನೂ ಆಗಲಿಲ್ಲ, ಸರ್ವರ್ ಡೌನ್ ಅಂತ ಬರ್ತಿತ್ತು. ಇವತ್ತೂ ಹೋಗಿದ್ದೆ, ಕ್ಲಿಯರ್ ಆಯ್ತದು. ಆಮೇಲೆ ಏನು ಗೊತ್ತಾ, ಸ್ಟಾರ್ಟಿಂಗ್ ಹೋಗಿದ ತಕ್ಷಣ ರಿಜಿಸ್ಟ್ರೇಷನ್ ನಂಬರು ಮತ್ತು ಪಾಸ್ವರ್ಡು ಅದೆಲ್ಲ ಬಂದಿರುತ್ತೆ ನಮಗೆ. ಅದು ಹಾಕಿದ ತಕ್ಷಣ ಮತ್ತು ವೀಡಿಯೋ ತೋರಿಸ್ತಾರೆ. ಒಂದು ವೀಡಿಯೋ ನೋಡಿ, ಒಂದು ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಮಿನಿಟ್ಸ್ ವೀಡಿಯೋ ನೋಡಿಬಿಟ್ಟು ಅದ್ರ ಬೇಸಿಸ್ ಮೇಲೆ ಟೆಸ್ಟ್ ಎಲ್ಲ ಕೇಳ್ತಾರೆ, ಅಂದರೆ ಕ್ವೆಶನ್ಸ್ ಕೇಳ್ತಾರೆ. ಅದನ್ನು ಕ್ಲಿಕ್ ಮಾಡ್ಕೊಂಡು ಹೋದರೆ ಆಯಿತು. ಎಮ್ ಸಿ ಕ್ಯೂಸ್ ಇರುತ್ತೆ, ಕೆಲವೆಲ್ಲ ಸಿಗ್ನಲ್ಸ್ ಇರುತ್ತೆ, ಆರಾಮಾಗಿ ಮಾಡ್ಕೋಬೋದು, ಅದೇನು ದೊಡ್ಡದಿದಿಲ್ಲ. ನೆಕ್ಸ್ಟ್ ಹೇಳಿದ್ನಲ್ಲ, ರೆಸ್ಪೆಕ್ಟ್ ಕೊಡಬೇಕು ಅಂದರೆ ಯಾವಾಗಲೂ ಜವಾಬ್ದಾರಿಯಿಂದ ನಡ್ಕೊಳ್ಳಿ, ಪಂಕ್ಚುಯಾಲಿಟಿ ಇರಲಿ. ಲೇಟಾಗಿ ಬಂದರೆ ಯಾರೂ ರೆಸ್ಪೆಕ್ಟ್ ಕೊಡಲ್ಲ. ಇದು ಬಂದು ನಿಮಗೆ ಒಂದು ಸ್ಟೋರಿ. ಇದು ನನ್ನ ಸ್ಲಿಪ್ಪರು ಅದು <laughs> ಅಲ್ಲ, ಟೈಮ್ ಇಲ್ಲದೆ ಇದ್ದರೆ ಹೆಂಗೆ ಕಮಿಟ್ಮೆಂಟ್ಸು ಅಂತ ನಂಗೆ ನಗು ಬರುತ್ತೆ ಆ್ಯಕ್ಚುಲಿ. ಒಂದು ಸ್ಲಿಪ್ಪರ್ ತೊಗೊಳಕ್ಕೂ ಟೈಮ್ ಇರಲಿಲ್ಲ ನನಗೆ, ಆಯಿತಾ. ಎಕ್ಸಾಮ್ ಟೈಮು ನಾನು ಹೇಳಿದ್ನಲ್ಲ, ಈಗ ಎರಡು ದಿನದಿಂದ ಫ್ರೀ ಆಗಿದ್ದಿದ್ದು. ಅಂದರೆ ಹೊರ ಮನೆಗೆ ಬಂದಿದ ತಕ್ಷಣ ನಂಗೆ ಹೊರಗಡೆ ಹೋಗಬೇಕು ಅಂತ ಇಷ್ಟ ಆಗಲ್ಲ. ಮನೆಗೆ ಬಂದಿದ ತಕ್ಷಣ ಮಕ್ಳಿಗೆ ಓದಿಸು, ಮನೆ ಕೆಲಸ ಮಾಡು, ಆಮೇಲೆ ನಂದೇನಾದರೂ ಪ್ರಿಪೇರ್ ಆಗು, ಇಷ್ಟೇ. ಮತ್ತೆ ಹೊರಗಡೆ ಹೋಗೋಕೆ ಇಷ್ಟ ಇರಲಿಲ್ಲ. ಆ ಲೆವೆಲ್ಗೂ ಏನು ಬ್ಯುಸಿ ಅಂತ ಅಲ್ಲ. ಒಂದು ಸ್ಲಿಪ್ ಅದು ಸ್ವಲ್ಪ ಕಿತ್ತೋಗಿತ್ತು, ಸೌದೋಗಿತ್ತು. ಎಷ್ಟು ದಿನದಿಂದ ಅನ್ಕೋತಿದ್ದೆ ಸ್ಲಿಪ್ಪರ್ ತೊಗೋಬೇಕು ಅಂತ. ಈ ಸ್ಲಿಪ್ಪರ್ ತೊಗೊಂಡಿರೋದೂ ಸರಿ ಹೋಗಿಲ್ಲ. ನನ್ನ ಕಾಲು ಮೊದಲೇ ಮುಂದೆ ಅಗಲ, ಆಯಿತಾ. ಅದು ಅದಕ್ಕೆ ಸ್ವಲ್ಪ ನೋಡಿ ಮಾಡಿ ತೊಗೋಬೇಕು. ಇದೂ ನನಗೇನೋ ಸೆಟ್ ಆಗಲಿಲ್ಲ. ಅವನು ಆಗುತ್ತೆ, ಶಾಪ್ ಅವ್ನು ಹೇಳ್ದ, ನಿಮ್ಮ ಕಾಲ್ಗೆ ಆಗುತ್ತೆ, ಚೆನ್ನಾಗಿ ಕಾಣುತ್ತೆ ಕಾಲಿಗೆ ಅಂತ. ಬಟ್ ಮನೆಗೆ ಬಂದು ಓಡಾಡಿದ ತಕ್ಷಣ ನನಗೇನೂ ಇಷ್ಟ ಆಗಿಲ್ಲ. ಅದೊಂದು ಎಕ್ಸ್ಚೇಂಜ್ ಮಾಡಬೇಕು, ಮೋಸ್ಟ್ಲಿ ನಾಳೆ ಮಾಡ್ತೀನಿ ಅಂದ್ಕೋತೀನಿ. ಇದೊಂಥರ ತಲೆನೋವಪ್ಪ, ಹೋಗೋದು ಮತ್ತು ಎಕ್ಸ್ಚೇಂಜ್ ಮಾಡೋದು. ಅಂದರೆ ಸ್ವಲ್ಪ ಕೆಲಸ ಇದೆ ನಾಳೆನೂ, ಎಲ್ಲೆಲ್ಲಾರ್ದು ಡ್ರೈವಿಂಗ್ ಕ್ಲಾಸ್ದೆಲ್ಲನೂ ಅಲ್ಲಿಗೆ ಹೋಗ್ಬಿಟ್ಟು ಹಾಗೆ ಮಾಡ್ಕೊಂಡು ಬರಬೇಕು. ಒಂದು ಕೆಲಸಕ್ಕೆ ಅಂತ ಹೋದರೆ ಒಂದು ನಾಲ್ಕು ಕೆಲಸ ಮುಗಿಸ್ಕೊಂಡು ಬರಬೇಕು. ಸೊ ಆ ರೀತಿ ಎಲ್ಲ ಬ್ಯಾಲೆನ್ಸ್ ಮಾಡಬೇಕು. ಫೇರ್ ಆ್ಯಂಡ್ ಲವ್ಲಿ ಖಾಲಿಯಾಗಿತ್ತು, ಈಗ ಗ್ಲೋ ಆ್ಯಂಡ್ ಲವ್ಲಿ ಅದು. ನೆಕ್ಸ್ಟು ಕಾಬೂಲಿ ಕಡಲೆ ಅದೆಲ್ಲ ಇದು ಮಾಡಿದ್ನಲ್ಲ, ಚಾಟ್ಸ್ ಮಾಡೋಣ, ಸಲಾಡ್ ಮಾಡ್ಕೊಂಡು ತಿನ್ನೋಣ ಅಂತ ಅದೆಲ್ಲ ತಂದಿದ್ದೀನಿ. ಬೆಲ್ಲದ ಪೌಡ್ರ್ ತಂದಿದ್ದೀನಿ. ಸೊ ಇದೆಲ್ಲ shopping ಗು ಆಯಿತು. ಹೇಳಿದ್ನಲ್ಲ ಫ್ರೆಂಡ್ಸ್, ಆದಷ್ಟು ಒಂದು ರೆಸ್ಪೆಕ್ಟ್ಫುಲ್ ಲೈಫ್ನ ಲೀಡ್ ಮಾಡಿ. ಏನೇ ಆದರೂ ಕೂಡ ನಮ್ಮ ನನ್ನ ಸೆಲ್ಫ್ ಅನುಭವ ಏನು ಅಂದರೆ, ಯಾರಾದರೂ ಏನಾದರೂ ನಿಮ್ಮ ಹತ್ರ ಸೀಕ್ರೆಟ್ ಹೇಳ್ಕೊಡ್ತಾರೆ ಅಂದರೆ ಲಾಸ್ಟ್ ಮೂಮೆಂಟ್ವರೆಗೂ ಆ ಸೀಕ್ರೆಟ್ನ ಯಾರಿಗೂ ಬಿಟ್ಕೊಡೋಕ್ಕೆ ಹೋಗಬೇಡಿ. ನಿಮಗೆ ಆ ವ್ಯಕ್ತಿಗೆ ಜಗಳ ಆದರೂ ಮನಸ್ತಾಪ ಆದರೂ ಕೂಡ ಅದು ಇಂಟಿಗ್ರಿಟಿ ಅಲ್ಲ. ಇಂಗ್ಲೀಷಲ್ಲಿ ಒಂದು ಒಳ್ಳೆ ವರ್ಡ್ ಇದೆ, ಅದು ಇಂಟಿಗ್ರಿಟಿ ಅಂತಾರೆ. ಅಂದರೆ ನಮಗೆ ಎಥಿಕ್ಸ್ ಇರಬೇಕು. ನಾನು ಯಾರೋ ಒಬ್ಬರು ಜಗಳ ಆಡಿದ್ದಾರೆ, ಜಗಳ ಆಡಿದ ತಕ್ಷಣ ಅವ್ರು ಹೇಳಿರುವಂಥ ಸೀಕ್ರೆಟ್ಸ್ ಎಲ್ಲ ತೆಗೆದು ಮೂರನೇ ವ್ಯಕ್ತಿಗೆ ಹೇಳಬೇಕು, ಅದನ್ನು ಯಾವತ್ತೂ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ಒಂದು ಒಳ್ಳೆ ಸೀಕ್ರೆಟ್ನ ಮೇಂಟೈನ್ ಮಾಡಿ, ಕೋಪನ ಕಂಟ್ರೋಲ್ ಮಾಡ್ಕೊಳ್ಳಿ, ಗಾಸಿಪಿಂಗ್ ಮಾಡೋಕ್ಕೆ ಹೋಗಬೇಡಿ. ಯಾವ ಪರ್ಸನ್ ಗಾಸಿಪಿಂಗ್ ಮಾಡ್ತಾರೆ ಅವ್ರಿಗೆ ಯಾವತ್ತಿಗೂ ಬೆಲೆ ಇರಲ್ಲ. ಸೊ ನಾನು ಹೇಳಿದ್ನಲ್ಲ ಫ್ರೆಂಡ್ಸ್, ಯಾವಾಗಲೂ ಏನೇ ಒಂದು ಕಡಿಮೆ ಆದರೂ ಲೈಫಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು. ರೆಸ್ಪೆಕ್ಟ್ ಕಡಿಮೆ ಆದರೆ ಮಾತ್ರ ಅಲ್ಲಿ ಜೀವನ ಮಾಡಿನೂ <laughs> ವೇಸ್ಟು ಅಂತಲೇ ಹೇಳ್ಬೋದು. ನೋಡ್ಕೊಳ್ಳಿ, ಎಷ್ಟಾಗುತ್ತೋ ಅಷ್ಟು ನಾವು ಪ್ರಯತ್ನ ಪಡಬೇಕು. ಯಾವ ರೀತಿ ನಾವು ಒಂದು ಸೊಸೈಟಿಯಲ್ಲಿ ಮರ್ಯಾದೆಯಾಗಿ ಜೀವನ ಮಾಡಬೇಕು ಅನ್ನೋದು ನೋಡ್ಕೋಬೇಕು. ಬಟ್ ಎಲ್ ಕೆಲವರೆಲ್ಲ ಇರ್ತಾರೆ ಫ್ರೆಂಡ್ಸ್, ನೀವು ಹೆಂಗೆ ಇರಿ ಅವರು ಕೀಳಾಗೆ ಮಾತಾಡ್ತಾರೆ, ಅದು ಅವ್ರ ವ್ಯಕ್ತಿತ್ವ. ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ನಾವು ಹೇಗೆ ಇಂಪ್ರೂವ್ ಮಾಡ್ಕೋಬೇಕು, ನಮ್ಮ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗು, ನಮ್ಮ ಸ್ಟೇಟಸ್ಸು, ನನ್ನ ಆ್ಯಟಿಟ್ಯೂಡು ಯಾವ ರೀತಿ ಇಂಪ್ರೂವ್ ಮಾಡ್ಕೋಬೇಕು, ಇದ್ರ ಬಗ್ಗೆ ಮಾತ್ರ ಕಾನ್ಸಂಟ್ರೇಟ್ ಮಾಡಿ ಖುಷಿಯಾಗಿ ಲೈಫ್ನ ಲೀಡ್ ಮಾಡಿ. ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.